ನಿನ್ನಂತ shrimati ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ, ದಿನವೂ ಆನಂದವೇ. ಅಂದು ಹೀಗೆ ನಾವು ಕೂಡಿ ಹಾಡುವಾಗ ಬದುಕು ಸ್ವರ್ಗವೇ, ಬದುಕು ಸ್ವರ್ಗವೇ. ಅನುದಿನ ಆಗ ಸಡಗರವೇನು ಮನದಲ್ಲಿ ಎಂದು ಸುಂದರ ಕಲ್ಪನೆ. ಆಹಾ ಆಹಾ. ಅನುಗಾಲ ಅನುರಾಗ, ಅನುಗಾಲ ಅನುರಾಗ ಶುಭಯೋಗ. ಕರಿಸ ಕರಿ ಸರಿದ ಕರಿಸ ಕರಿ ಸರಿದ. ನಿನ್ನಂತ shrimati ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ, ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಓಹೋ, ಆಹಾ.
ಆಹಾ ಆಹಾ ಹೊಸ ಮಧುಮಾಸವೇ ನಿನ್ನನು ಈಗ ಅನುದಿನವಾಗ ಸಡಗರವೇನೆ. ಅನುಗಾಲ ಅನುರಾಗ ಅನುಗಾಲ ಅನುರಾಗ ಶುಭಯೋಗ. ಗರಿಸ ಗರಿ ಸರಿದ ಗರಿಸ ಗರಿ ಸರಿದ. ಚೆನ್ನ, ಯಾವಾಗ್ಲೂ ನಿನ್ ಜೊತೆ ನಾನು ಹೀಗೆ ಇರ್ಬೇಕಂತ ಬಯಸುತ್ತೇನೆ ಕಣೆ. ನಿಜವಾಗಲೇ ಅನ್ಸೂಯ, ನೀ ನಾನು ಬಿಟ್ಟು ಹೋದ್ರೆ ನಾನು ಬದುಕಲ್ಲ. ಓಕೆನಾ? ನೀ ನಾನು ಬಿಟ್ಟು ಹೋಗಲ್ಲ ತಾನೇ ಕಣೆ? ನಾಳೆ ಬಿಟ್ಟು ಹೋಗಲ್ಲ ತಾನೇ? ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ಏನು ನರ್ತನೆ ಕಣೆ ನಿಂದು, ದಿನವೂ ಆನಂದವೇ. ಒಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ, ಬದುಕು ಸ್ವರ್ಗವೇ, ಬದುಕು ಸ್ವರ್ಗವೇ, ಬದುಕು ಸ್ವರ್ಗವೇ.
ಅದು ಅದು ನೋಡಲಿ, SI interview ಹೋದ ನನ್ನ ತಮ್ಮ ಬಂದೇ ಬಿಟ್ಟ. ಹಾ ಹಾ ಸೋದರ, ಹೇಗೆ ಬಂದ್ಯಾ?
ಹೌದಣ್ಣ, ಈಗಲೇ ಬಂದೆ.
ಮೈದುನ, ಈಗ ಬಂದೇನಪ್ಪ?
ಹೌದು ಅತ್ತಿಗೆ, ಈಗಲೇ ಬಂದೆ.
ನೀ ಹೋದ ಕೆಲಸ ಏನಾಯ್ತು ಸಹೋದರ?
ಮಣ್ಣು ಪಾಲಾಗಿ ಹೋಯ್ತಣ್ಣ ಈ ನಿನ್ನ ತಮ್ಮನ ಕೆಲಸ.
ಅಂದರೆ
ಹಳ್ಳಿಯಿಂದ ದಿಲ್ಲಿಯವರೆಗೆ ನಾವೇ ಪುಂಡರೆಂದು ಮೆರೆಯುವ ಬಂಡ ಬಲಿಷ್ಠ ಗುಂಪ ಗುಂಟಂದೆ ಕಟ್ಟಿ ಲಂಚವೆಂಬ ಎರಡಕ್ಷರದಲ್ಲಿ ಮುಳುಗಿಸಿಬಿಟ್ಟರಣ್ಣ ಈ ದೇಶವನ್ನು.
ಅಲ್ಲಿ ಲಂಚದ ಸುರುಮಳೆ.
ಹೌದಣ್ಣ, ಓಟಿನಿಂದ ಹಿಡಿದು ಮೆಡಿಕಲ್ ಹಾಗೂ ಪರೀಕ್ಷಾ ಅಂಕಗಳ ರೈಟ್ ಆಗುವವರೆಗೂ ನೋಟಿನ ನಿಟ್ಟೇ ನಿಟ್ಟು ಕಟ್ಟಿ ರಟ್ಟೆ ಇಲ್ಲದ ಬಲಹೀನರು ಲಂಚದಿಂದ ಪಾಸಾಗಿ ನಮ್ಮಂತ ವಿದ್ಯಾವಂತರನ್ನು ತುಳಿದು ಬಿಟ್ಟರಣ್ಣ. ಅದಕ್ಕಾಗಿ ಆ ಎಲ್ಲಾ ಭ್ರಷ್ಟರನ್ನು ಧ್ವಂಸ ಮಾಡಲೇ ಇಂದಿನಿಂದ ನಾನು ಸಿದ್ಧನಾಗಿ ನಿಲ್ಲುವೆಣ್ಣ.
ಸಮಾಧಾನ ಮಾಡಿಕೋಪ್ಪ, ಸಮಾಧಾನ ಮಾಡಿಕೋ. ಇಷ್ಟೊಂದು ಕೋಪ ಒಳ್ಳೇದಲ್ಲ ನೋಡು. ಈ ಸಮಾಜಕ್ಕೆ ನಿನ್ನಂತವನಿಗೆ ಬೆಲೆ ಕೊಡುವ ಸಾಮರ್ಥ್ಯ ದೇವರು ಕೊಟ್ಟೇ ಕೊಡ್ತಾನೆ. ಇವತ್ತಲ್ಲ ನಾಳೆ ಖಂಡಿತವಾಗಿ ನಿಮ್ಮಂತರಿಗೆ ಬೆಲೆ ಬಂದೇ ಬರುತ್ತೆಪ್ಪ.
ಹಾಗೆ ಮನೆಯಲ್ಲಿ ನ್ಯಾಯ ಸಿಗುತ್ತದೆ ಎಂದು ಕೈಕಟ್ಟಿ ಕುಳಿತರೆ ಅದು ಸಾಧ್ಯವಾಗದು ಮಾತಮ್ಮ. ನನ್ನಂತ ಅದೆಷ್ಟೋ ಯುವಕರು ಅವನ ಕೈಯಲ್ಲಿ ನೆಲಕಚ್ಚಿ ಹೋಗಿದ್ದಾರೆ. ಅದಕ್ಕಾಗಿ ಈ ನಗರಕ್ಕೆ ಮೊದಲು ನಾನು ನಾಯಕನಾಗಿ, ಅಮಾಯಕ ಜನರ ಪರ ಸತ್ಯದ ದನಿಯಾಗಿ, ಅನ್ಯಾಯ, ಅಧರ್ಮ, ಅತ್ಯಾಚಾರ, ಅಕ್ರಮಕಾರಿ ಖೇಡಿಗಳಿಗೆ ನಾನು ಮೊದಲು ಬೇಡಿ ಹಾಕಿಸಿದಾಗಲೇ ನನ್ನ ಹೆತ್ತವರ ಕೀರ್ತಿಗೆ ಹೆಸರು ಬರ್ತದೆ ಅತ್ತಿಗೆ. ಅಣ್ಣ, ಅತ್ತಿಗೆ, ಇದಕ್ಕೆ ನಾನು ತಕ್ಕ ಉತ್ತರ ಬರೆಯಬೇಕಾದರೆ ರಾಮಬಾಣ ಎಂಬ ಈ ಪೆನ್ನಿಗೆ ಶೇಡಿನ ರಕ್ತವೆಂಬ ಮುಕ್ತಿ ಶಕ್ತಿ ಇಂಕನ್ನು ಹಾಕಿ ಪ್ರತಿ ಸಂಖ್ಯೆಯ ಆಧಾರದ ಮೇರೆಗೆ ಲಂಕೆಯನ್ನು ಹನುಮಂತ ಸುಟ್ಟಂತೆ ಈ ಸಮಾಜದ ಭ್ರಷ್ಟರನ್ನು ಸುಟ್ಟು ಬಿಡುತ್ತೇನೆ ಅಣ್ಣ.
ಈ ರಾಮಬಾಣದ ಮಾತು ಹುಷಾರು ಬರದ ಸಹೋದರ. ಶ್ರೀರಾಮನಂತೆ ಬಡವರು ರಕ್ಷಣೆ ಆಗಬೇಕು. ಈ ರಾಜ ರಾಮರಾಜ ಆಗಬೇಕು. ನೀನು ಏನು ಮಾಡ್ತಿ ಬಿಡಿಸಿ ಹೇಳತಮ್ಮ.
ಈ ರಾಮರಾಜದ ಸತ್ಯವನ್ನು ಬಿತ್ತರಿಸಲು ಹೋಗಿ ಸತ್ಯಾಶ್ರಯ ಪತ್ರಿಕೆ ಮಾಡಲು ಹೋಗಿ ಮಡಿದು ಹೋದರು. ಆದರೆ ಅದೇ ಸತ್ಯಾಶ್ರಯ ಪತ್ರಿಕೆಯನ್ನು ಮುಂದುವರಿಸಿ ಈ ನಾಡಿನ ಕಣ್ಣೀರನ್ನು ಒರೆಸುತ್ತೇನೆ ಅಣ್ಣ. ಅದಕ್ಕೆ ನೀನು ಒಪ್ಪಿಗೆ ಆಶೀರ್ವಾದ ನೀಡೋಣ.
ಎದ್ದೇಳು ಸಹೋದರ, ಮೆಚ್ಚದ ನಿನ್ನ ಮಾತಿಗೆ. ರೋಗಿ ಬೆಸೆಯುವುದು ಅದೇ ಡಾಕ್ಟರ್ ಹೇಳುವುದೇ ಎಂಬಂತೆ ನಾನು ಅದೇ ಹಂತ ದಾರಿಯನ್ನೇ ಕಾಯ್ತಿದ್ದೆ. ಆ ಕಾರ್ಯ ಶ್ರೀ ವೀರೇಶ್ವರ ಆಶೀರ್ವಾದದಿಂದ ನಿನ್ನ ಸತ್ಯಾಶ್ರಮ ಪತ್ರಿಕೆ ಈ ನಾಡು ಬಾಣತ್ತರಕ್ಕೆ ಹಾರಲಿ.
ಹೌದಪ್ಪ, ನಮ್ದು ಕೂಡ ಅದೇ ಬೇಕೆ ಇದೆ. ಆದಷ್ಟು ಬೇಗನೆ ನಿನ್ನಿಂದಾದರೂ ಹೆತ್ತವರ ಕನಸು ನನಸಾಗ್ಲಿ ಅಂತ ನಾನು ಬೇಡ್ಕೊಳ್ತೀನಿ.
ಹಾ, ಆದರೆ ಒಂದು ಮಾತು ಸಹೋದರ, ಈ ನಾಡಿನ ಬಡಜನರು ಕೂಲಿ ಕಾರ್ಮಿಕರು, ವಿದ್ಯಾವಂತರ ಪರಸ್ಥಿರ ಬಹಳ ನೆಮ್ಮದಿಯಿಂದಿರಬೇಕಾದರೆ ನಿನ್ನ ರಾಮಬಾಣ ಎಂಬ ಪೆನ್ನು ಯಾವತ್ತು ಕ್ರಾಂತಿಯ ಖಡ್ಗವಾಗಿ ರೌಡಿಗಳ, ಕೇಡಿಗಳ, ಕಳ್ಳ ಕದಿಮರ, ಭ್ರಷ್ಟರ ನೆತ್ತಿಯ ಮೇಲೆ ಸದಾ ನೇತಾಡ್ತಿರ್ಬೇಕು. ಬರುವ ಕಷ್ಟಕ್ಕೆ ಹೆಗಲು ಕೊಟ್ಟು ಈ ನಿಜವಾದ ಲೇಖನವನ್ನು ಬರೆದು ಈ ಸಿದ್ಧ ಎಲ್ಲದಕ್ಕೂ ಬದ್ಧ ಎಂದು ಬಿರುದು ಪಡೆದುಕೋ ಸಹೋದರ.
ನಿನ್ನ ಮಾತು ಸತ್ಯವಾಗಲೂ ನಡೆಸುತ್ತೇನೆ ಅಣ್ಣ. ರೌಡಿಗಳಿಗೆ ನಾನು ರೌಡಿ ರಾಜನಾಗಿ, ಕೇಡಿಗಳಿಗೆ ನಾನು ಬೆಂಕಿಯ ಕಿಡಿಯಾಗಿ, ಕಳ್ಳ ಕದಿಮರಿಗೆ ನಾನು ಕಾಲು ಕೆದರಿದ ಹುಲಿಯಾಗಿ, ಭ್ರಷ್ಟರಿಗೆ ನಾನು ಕೃಷ್ಣನಾಗಿ, ಈ ನನ್ನ ಸತ್ಯಾಶ್ರಯ ಚಕ್ರದಲ್ಲಿ ಆ ಎಲ್ಲಾ ಭ್ರಷ್ಟರನ್ನು ದೋಷ ಮಾಡಿ ಈ ನಾಡಿನ ಮಾನ ಕಾಪಾಡಿ ನನ್ನ ಹೆತ್ತವರ ಹೆಸರಿಗೆ ಕೀರ್ತಿ ತರದಿದ್ದರೆ ನಾನು ಸಿದ್ಧಿ ಪುರುಷ ಸಿದ್ಧಲಿಂಗನೇ ಅಲ್ಲ. ಇದು ನಿನ್ನ ಪಾದ ಸಾಕ್ಷಿಗೂ ಸತ್ಯ ಅಣ್ಣ.
ಸಂತೋಷವಾದ ಸೋದರ, ನಿನ್ನನ್ನು ನನ್ನ ತಮ್ಮನಿಗೆ ಬಿಡಿದು ನನ್ನ ಜನ್ಮ ಸಾರ್ಥಕವಾಯಿತು. ನಡಿ.
ಗೆಳೆಯ ಸಿದ್ಧಲಿಂಗ, ಎಲ್ಲಿದ್ದೀಯೋ ಇಲ್ಲಿಯವರೆಗೂ?
ಬಾ ಅಶೋಕ್, ಮೈಯೆಲ್ಲ ಬೆವರಾಗಿ ಹೋಗಿದೆಯಲ್ಲ?
ಯಾಕೆ? ಏನು ಹೇಳಲಿ ಗೆಳೆಯ, 10 ವರ್ಷ ಲಾವಣಿ ಕರಾರಿನಂತೆ 10,000 ರೂಪಾಯಿಗೆ ನನ್ನ ತಂದೆ 2 ಎಕರೆ ಜಮೀನನ್ನು ಆ ಗೌಡರಿಗೆ ಹಾಕಿದರಂತೆ. ಈಗ ಆ ಗೌಡ ನನಗೆ ಬಿಡುವುದಿಲ್ಲವೆಂದು ಹೇಳುತ್ತಿದ್ದಾನೆ ಗೆಳೆಯ.
ಏನು, ನಿನ್ನ ಹೊಲ ನಿನಗೆ ಬಿಡೋದಿಲ್ಲ ಎಂದು ಆ ಗೌಡ ಗದ್ದರಿಸಿ ಹೇಳುತ್ತಾನೆ. ಅಣ್ಣ, ಈತ ನನ್ನ ಗೆಳೆಯ ಅಶೋಕ. ಈಗಲೇ ನಾನು ಗೌಡನ ಮನೆಗೆ ಹೋಗಿ ಈತನ ಹೊಲ ಬಿಡಿಸಿಕೊಡುತ್ತೇನೆ. ನೀವೆಲ್ಲ ಊಟಕ್ಕೆ ಹೋರಿ, ನಾವು ಹೋಗಿ ಬರುತ್ತೇನೆ.
ಆ ದೇವರು ನೀವು ಹೋದ ಕೆಲಸಕ್ಕೆ ಒಳ್ಳೇದು ಮಾಡಿಲ್ಲ, ಹೋಗಿ ಬನ್ನಿ.
ಬಾ ಅಶೋಕ.